ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನೋಡೋ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬ್ಯಾಶ್ ಲೀಗ್ನಲ್ಲಿ ಪಂದ್ಯವೊಂದರಲ್ಲಿ ಆರ್ ಸಿ ಬಿ ಬ್ಯಾಟರ್ ಅಬ್ಬರ. ಮುಂದಿನ I P L ಸೀಸನ್ಗೆ ಮುನ್ನವೇ ಆರ್ ಸಿ ಬಿಗೆ good news. R C B star finisher Tim David ಅವರ ಬಿರುಸಿನ ಬ್ಯಾಟಿಂಗ್. ಆಸ್ಟ್ರೇಲಿಯಾದಲ್ಲಿ ನಡೆಯಲಿರುವ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಪಂದ್ಯವೊಂದರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಬ್ಯಾಟರ್ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡಿದ್ದಾರೆ. ಈ ಮೂಲಕ ಮುಂದಿನ ಐಪಿಎಲ್ ಸೀಸನ್ಗೆ ಮುನ್ನವೇ ಆರ್ಸಿಬಿ ಫ್ಯಾನ್ಸ್ ಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಸಿಡ್ನಿ ಥಂಡರ್ಸ್ ಮತ್ತು ಹೋಬಾರ್ಟ್ ಹರಿಕೇನ್ಸ್ ಮಧ್ಯೆ ನಡೆದ ಪಂದ್ಯವೊಂದರಲ್ಲಿ ಆರ್ಸಿಬಿ ದಾಂಡಿಗ ಅಬ್ಬರಿಸಿದ್ದಾರೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಸಿಡ್ನಿ ಥಂಡರ್ಸ್ ಆರು ವಿಕೆಟ್ ನಷ್ಟಕ್ಕೆ ಒಂನೂರ ಅರವತ್ನಾಲ್ಕು ರನ್ ಕಲೆಹಾಕಿದೆ. ಸಿಡ್ನಿ ಪರ ಡೇವಿಡ್ ವಾರ್ನರ್ ಮಿಂಚಿದ್ರು. ಇವರು ಸಿಡಿಸಿದ ಎಂಬತ್ತೆಂಟು ರನ್ಗಳ ನೆರವಿಗೆ ಸಿಡ್ನಿ ಸವಾಲಿನ ಮೊತ್ತ ಕಲೆಹಾಕಲು ಸಾಧ್ಯವಾಯಿತು. ಆರ್ಸಿಬಿ ಬ್ಯಾಟರ್ ಅಬ್ಬರ. ಸಿಡ್ನಿ ನೀಡಿದ ಗುರಿ ಬೆನ್ನತ್ತಿದ ಹೋಬಾರ್ಟ್ ಹರಿಕೇನ್ಸ್ ಐವತ್ತೊಂಬತ್ತು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಂಡಿತ್ತು. ಸಂಕಷ್ಟಕ್ಕೆ ಸಿಲುಕಿತ್ತು. ಬಳಿಕ ಕ್ರೀಸ್ಗೆ ಬಂದ R C B star finisher Tim David ಅವರು ಬಿರುಸಿನ ಬ್ಯಾಟಿಂಗ್ ಮಾಡಿದ್ರು. ಸಿಡಿಲಬ್ಬರದ ಅರ್ಧಶತಕ. ಸಿಡಿದ ಸಿಡ್ನಿ ವಿರುದ್ಧ ಕೇವಲ ಮೂವತ್ತೆಂಟು ಎಸೆತದಲ್ಲಿ ಅರವತ್ತೆಂಟು ರನ್ ಚಚ್ಚಿದ ಟಿಮ್ ಡೇವಿಡ್ ಅಜೇಯರಾಗಿ ಉಳಿದರು. ಇಷ್ಟೇ ಅಲ್ಲದೆ ಡೇವಿಡ್ ತನ್ನ ಸ್ಫೋಟಕ ಇನ್ನಿಂಗ್ಸ್ನಲ್ಲಿ ಆರು ಸಿಕ್ಸ್ ಮತ್ತು ನಾಲ್ಕು ಬೌಂಡರಿ ಸಿಡಿಸಿದ್ರು. ಈ ಮೂಲಕ ಹರಿಕೇನ್ಸ್ ತಂಡದ ಗೆಲುವಿಗೆ ಪ್ರಮುಖ ಪಾತ್ರವಹಿಸಿದ್ರು. ಬಿಗ್ ಬ್ಯಾಶ್ ಲೀಗ್ನಲ್ಲಿ ಟಿಮ್ ಡೇವಿಡ್ ಅದ್ಭುತ ಫಾರ್ಮ್ನಲ್ಲಿದ್ದಾರೆ. ತಾನು ಇದುವರೆಗೂ ಆಡಿರುವ ಪಂದ್ಯಗಳಲ್ಲಿ ಐವತ್ತೈದು ಸರಾಸರಿಯಲ್ಲಿ ಒಂನೂರ ಅರವತ್ತೇಳು ರನ್ ಗಳಿಸಿದ್ದಾರೆ. ತಮ್ಮ ಬ್ಯಾಟ್ನಿಂದ ಒಟ್ಟು ಹದಿನಾಲ್ಕು ಸಿಕ್ಸರ್ ಜತೆಗೆ ಹನ್ನೊಂದು ಫೋರ್ಗಳನ್ನು ಸಿಡಿಸಿದ್ದಾರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. Thank you.